ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ತಮಗೆಲ್ಲರಿಗೂ ನನ್ನ ಚಾನಲ್ಗೆ ಹೃತ್ಪೂರ್ವಕ ಸ್ವಾಗತ. ಸೊ ಈ ದಿನ ನಾವು ನಮ್ಮ ವಿಡಿಯೋದಲ್ಲಿ 100 ವಿರುದ್ಧಾರ್ಥಕ ಪದಗಳು, ಕನ್ನಡದ ಒಂದು ವಿರುದ್ಧಾರ್ಥಕ ಪದಗಳನ್ನು ಆ ಒಂದು ಪಟ್ಟಿಯನ್ನು ನೋಡೋಣ. ಅದರ ಜೊತೆಗೆ ಶಾರ್ಟಾಗಿ ನಾನು ಈ ವಿರುದ್ಧಾರ್ಥಕ ಪದಗಳು ಅಂದ್ರೇನು, ಅದರ ಅವಶ್ಯಕತೆ ಏನು, ಮತ್ತು ಯಾವಾಗ ಒಂದು ಈ ಒಂದು ಯಾವ ರೀತಿಯಾಗಿ ವಿರುದ್ಧಾರ್ಥಕ ಪದಗಳ ಒಂದು ವಿಧಗಳಿದ್ದಾವೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಮೊದಲನೇದಾಗಿ ನೋಡೋಣ, ವಿರುದ್ಧಾರ್ಥಕ ಪದ ಅಂದ್ರೇನು ಅಂದರೆ ಒಂದು ಪದದ ಅರ್ಥಕ್ಕೆ ಸಂಪೂರ್ಣ ವಿರುದ್ಧವಾದ ಅರ್ಥ ಕೊಡುವ ಪದವನ್ನು ವಿರುದ್ಧಾರ್ಥಕ ಪದ. ಸೊ ವರ್ಡಲ್ಲೇ ಇದೆ ವಿರುದ್ಧ ಅರ್ಥಕ, ವಿರುದ್ಧಾರ್ಥಕ, ವಿರುದ್ಧವಾಗಿರುವಂಥ ಅರ್ಥವನ್ನು ಕೊಡಬೇಕು ಅಂತ ಪದವನ್ನು ನಾವು Opposite Words ಅಥವಾ ವಿರುದ್ಧಾರ್ಥಕ ಪದಗಳು ಅಂತ ಹೇಳ್ತೀವಿ. ಓಕೆ, ಉದಾಹರಣೆಗೆ ಹೇಳಬೇಕು ಅಂತ ಅಂದರೆ ಇಲ್ಲೇ ನೋಡ್ಬೋದು, ದೊಡ್ಡದು ಚಿಕ್ಕದು, ದೊಡ್ಡದು ಅದಕ್ಕೆ ಆಪೋಸಿಟ್ ಮೀನಿಂಗ್ ಚಿಕ್ಕದು, ಹಗಲು ರಾತ್ರಿ, ಈ ರೀತಿಯಾಗಿ. ಸೊ ಹಾಗಾದರೆ ವಿರುದ್ಧಾರ್ಥಕ ಪದಗಳ ಅವಶ್ಯಕತೆ ಏನಿದೆ ಅಂತಂದರೆ ನಾವು ಭಾಷೆಯನ್ನು ಸ್ಪಷ್ಟವಾಗಿ ಮಾತಾಡಬೇಕು ಅಂತಂದರೆ ಸರಿಯಾದ ವಾಕ್ಯ ರಚನೆ ಆಗಿರ್ಬೋದು, ಪರೀಕ್ಷೆಗಳಲ್ಲಿ ಅಂಕ ಪಡೆಯೋಕ್ಕೆ ಅಥವಾ ಅರ್ಥವನ್ನು ಹೋಲಿಕೆ ಮೂಲಕ ಸುಲಭವಾಗಿ ತಿಳಿಸೋಕ್ಕೆ. ಉದಾಹರಣೆಗೆ ಇದು ದೊಡ್ಡದಿದೆ, ಇದು ಚಿಕ್ಕದಿದೆ, ಈಸಿ ಆಯಿತು ನಮಗೆ ಹೇಳೋಕ್ಕೆ. ಸೊ ಈ ರೀತಿಯಾಗಿ ನಮಗೆ ಈ ಒಂದು ವಿರುದ್ಧಾರ್ಥಕ ಪದಗಳ ಅವಶ್ಯಕತೆ ಇದೆ. ಹಾಗಾದರೆ ವಿಧಗಳು ಯಾವ ರೀತಿಯಾಗಿ, ಇಲ್ಲಿವರೆಗೆ ನಿಮಗೆ ಮೋಸ್ಟ್ಲಿ ಯಾರೂ ಹೇಳಿರಲ್ಲ ಅನ್ಸುತ್ತೆ, ವಿರುದ್ಧಾರ್ಥಕ ಪದಗಳ ವಿಧಗಳೂ ಇದೆಯಾ? ವಿರುದ್ಧಾರ್ಥಕ ಪದಗಳಿದೆ, ಅದರ ವಿಧ ಹೌದು, ವಿಧಗಳು ಕೆಲವೊಂದು ಇದೆ. ಏನಪ್ಪ ಅಂತ ಅಂದರೆ ಗುಣ ಸೂಚಿಸುವ ಕೆಲವೊಂದು ವಿರುದ್ಧಾರ್ಥಕ ಪದಗಳಿದ್ದಾವೆ. ಉದಾಹರಣೆಗೆ ಒಳ್ಳೆಯ, ಕೆಟ್ಟ, ಒಂದು ವ್ಯಕ್ತಿಯ ಗುಣ ಹೇಳೋದು, ಸತ್ಯ, ಸುಳ್ಳು, ಸುಂದರ, ಅಸುಂದರ ಅಥವಾ ಕುರೂಪ, ಬುದ್ಧಿವಂತ, ಮೂಢ ಅಥವಾ ಮೂರ್ಖ. ಓಕೆ, ನೆಕ್ಸ್ಟ್ ಎರಡನೇದಾಗಿ ಅಂತ ಅಂದರೆ ಪ್ರಮಾಣ ಅಥವಾ ಗಾತ್ರ ಸೂಚಿಸುವ ವಿರುದ್ಧಾರ್ಥಕ ಪದಗಳು. ಅಂದರೆ ಗಾತ್ರ ದೊಡ್ಡದು, ಚಿಕ್ಕದು, ಹೆಚ್ಚು, ಕಡಿಮೆ, ಉದ್ದ, ಚಿಕ್ಕ, ತುಂಬ, ಸ್ವಲ್ಪ. ಮತ್ತು ಸಮಯ ಸೂಚಿಸುವ ವಿರುದ್ಧಾರ್ಥಕ ಪದಗಳು ಮೂರನೇ ವಿಧ, ಹಗಲು ರಾತ್ರಿ, ಬೆಳಿಗ್ಗೆ ಸಂಜೆ, ಮುಂಚೆ ನಂತರ, ಈಗ ಆಗ. ಮತ್ತು ದಿಕ್ಕು ಸೂಚಿಸುವ ವಿರುದ್ಧಾರ್ಥಕ ಪದಗಳು ಇದೆ, ನಾಲ್ಕನೇ ವಿಧ ಅದು, ಮೇಲೆ ಕೆಳಗೆ, ಹಿಂದೆ ಮುಂದೆ, ಒಳಗೆ ಹೊರಗೆ, ಎಡ ಬಲ, ಈ ರೀತಿಯಾಗಿ. ಆಮೇಲೆ ಐದನೇದು ಯಾವುದಪ್ಪ ಅಂತಂದರೆ ಸ್ಥಿತಿ ಸೂಚಿಸುವ ವಿರುದ್ಧಾರ್ಥಕ ಯಾವ ರೀತಿಯಾಗಿದೆ, ಬದುಕು, ಸಾವು, ಜನನ ಮರಣ, ಬಿಸಿ ಚಳಿ, ಹೊಸತು ಹಳೆಯದು, ಶುದ್ಧ ಅಶುದ್ಧ, ಈ ರೀತಿಯಾಗಿ ಇದೆ. ಸೊ ಫೈನಲ್ ಆಗಿ ಹೇಳಬೇಕು ಅಂತ ಅಂದರೆ ಫ್ರೆಂಡ್ಸ್, ವಿದ್ಯಾರ್ಥಿಗಳು ಅಥವಾ ನಾವು ಮಾಡುವಂಥ ಒಂದು ಸಾಮಾನ್ಯ ತಪ್ಪು ಅಂತ ಅಂದರೆ ಒಂದು ಪದಕ್ಕೆ ಒಂದೇ ವಿರುದ್ಧಾರ್ಥಕ ಪದ ಇದೆ ಅಂತ ಭಾವಿಸೋದು, ಇದು ತಪ್ಪು, ದೊಡ್ಡ ತಪ್ಪು. ಸಂದರ್ಭದ ಪ್ರಕಾರ ವಿರುದ್ಧಾರ್ಥ ಬದಲಾಗಬಹುದು. ಉದಾಹರಣೆಗೆ ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ ಒಂದು ಹಗುರ, ಲೈಟ್, ಭಾರ, ಹೆವಿ. ಅದೇ ಹಗುರ ಕೆಲವೊಂದು ಸಲ ಬೇರೆ ಸಿಚುವೇಶನಲ್ಲಿ ನಾವು ಹಗುರ, ಗಂಭೀರ ಅನ್ನೋ ಒಂದು ಅರ್ಥವನ್ನು ಸಹ, ವಿರುದ್ಧಾರ್ಥ ಪದವನ್ನು ಸಹ ಹೊಂದಿದೆ. ಸೊ ಬನ್ನಿ, ಸೊ ನಾವಿವಾಗ ಈ ಒಂದು ಲಿಸ್ಟನ್ನು ನೋಡೋಣ. ದೊಡ್ಡದು, ಚಿಕ್ಕದು, ಹೆಚ್ಚು ಕಡಿಮೆ, ಹೊಸದು ಹಳೆಯದು, ಒಳಗೆ ಹೊರಗೆ, ಮೇಲೆ ಕೆಳಗೆ, ಮುಂದೆ ಹಿಂದೆ, ಬಿಸಿ ತಣ್ಣಗೆ, ಬೆಳಕು ಕತ್ತಲೆ, ಒಳ್ಳೆ ಕೆಟ್ಟ, ಸುಂದರ ಕುರೂಪ, ಹಗಲು ರಾತ್ರಿ, ಸತ್ಯ ಸುಳ್ಳು, ಸುಖಕ್ಕೆ ವಿರುದ್ಧಾರ್ಥಕ ಪದ ದುಃಖ, ಬುದ್ಧಿವಂತ ಮೂರ್ಖ, ಶ್ರೀಮಂತ ಬಡವ, ಶುದ್ಧ ಅಶುದ್ಧ, ತೆರೆದ ಮುಚ್ಚಿದ, ವೇಗ ನಿಧಾನ, ಹತ್ತಿರ ದೂರ, ಗೆಲುವು ಸೋಲು. ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. 100 ವಿರುದ್ಧಾರ್ಥಕ ಪದಗಳ ಒಂದು ಪಟ್ಟಿ ಇಲ್ಲಿದೆ. ಏರಿಕೆ ಇಳಿಕೆ, ಕಠಿಣ ಮೃದು, ಭಾರ ಹಗುರ, ಬಲ ಎಡ, ಜನನ ಮರಣ, ಪ್ರಾರಂಭ ಅಂತ್ಯ, ಬಿಳಿ ಕಪ್ಪು, ಸರಳ ಕಠಿಣ, ಲಾಭ ನಷ್ಟ, ದುಬಾರಿ ಅಗ್ಗ, ಪ್ರೀತಿ ದ್ವೇಷ, ಶಾಂತ ಕೋಪ, ಆರಂಭ ಮುಕ್ತಾಯ, ಪ್ರಾಮಾಣಿಕ ಅಪ್ರಾಮಾಣಿಕ, ಶ್ರಮ ಆಲಸ್ಯ, ಗೌರವ ಅಗೌರವ, ಸರಿ ತಪ್ಪು, ಖಚಿತ ಅನಿಶ್ಚಿತ, ಯಶಸ್ಸು ವಿಫಲತೆ, ಬಲಿಷ್ಠ ದುರ್ಬಲ, ಹತ್ತಿರ ದೂರ, ಹಿಗ್ಗು ಕುಗ್ಗು, ಸಮ ಅಸಮ, ಒಳಿತು ಕೆಡುಕು, ಅನುಮತಿ ನಿರಾಕರಣೆ, ನೆನಪು ಮರೆವು. ನೆಕ್ಸ್ಟ್ ನೋಡೋಣ. ಆಸಕ್ತಿ ನಿರಾಸಕ್ತಿ, ನಿಷ್ಠೆ ದ್ರೋಹ, ಸ್ಥಿರತೆ ಅಸ್ಥಿರತೆ, ಪಾಪ ಪುಣ್ಯ, ನೈಸರ್ಗಿಕ ಕೃತಕ, ಜ್ಞಾನ ಅಜ್ಞಾನ, ಸರಳತೆ ಜಟಿಲತೆ, ವ್ಯಯ ಅಪವ್ಯಯ, ಜಾಗೃತಿ ಅಜಾಗೃತಿ, ಅಳಿವು ಉಳಿವು, ನೈತಿಕ ಅನೈತಿಕ, ಆಸ್ತಿಕ ನಾಸ್ತಿಕ, ನೈಜ ಕಪಟ, ಬಹಳ ಸ್ವಲ್ಪ, ಸಹಜ ಅಸಹಜ, ಏಳು ಬೀಳು, ಪ್ರಗತಿ ಹಿನ್ನಡೆ, ಶುಭ ಅಶುಭ, ಉತ್ಸಾಹಿ ನಿರುತ್ಸಾಹಿ, ಸಮಾನ ಅಸಮಾನ, ಸಹಮತ ಭಿನ್ನಮತ, ಮಾನವ ದಾನವ, ಹಿತ ಅಹಿತ, ದೃಢ ಅಸ್ಥಿರ, ಆರೋಗ್ಯ ಅನಾರೋಗ್ಯ, ಶತ್ರು ಮಿತ್ರ.
ಶಬ್ದ ನಿಶಬ್ದ, ಪ್ರಾಚೀನ ಆಧುನಿಕ, ಕೀರ್ತಿ ಅಪಕೀರ್ತಿ, ಹಿರಿಯ ಕಿರಿಯ, ವ್ಯವಸ್ಥೆ ವಿರುದ್ಧಾರ್ಥಕ ಪದ ಅವ್ಯವಸ್ಥೆ, ಹಾಸ್ಯ ಅಪಹಾಸ್ಯ, ಸ್ವಸ್ಥ ಅಸ್ವಸ್ಥ, ಅಜ ಗಜ, ಉಚ್ಚ ನೀಚ, ಅರ್ಥ ಅನರ್ಥ, ಆಯಾಸ ನಿರಾಯಾಸ, ಉಪಯೋಗ ನಿರುಪಯೋಗ, ಏಕ ಅನೇಕ, ಹತ್ತು ಇಳಿ, ಜಯ ಅಪಜಯ, ಸಮ ವಿಷಮ. ಸಮ ಅಸಮಾನು ಬರುತ್ತೆ, ವಿಷಮಾನು ಬರುತ್ತೆ. ಪೂರ್ಣ ಅಪೂರ್ಣ, ಬಿಂದು ಸಿಂಧು, ಸ್ವರ್ಗ ನರಕ, ರಾಜ ರಂಕ, ಸಫಲ ವಿಫಲ, ಒಡೆಯ ಸೇವಕ, ನಗು ಅಳು, ಪಾಪ ಪುಣ್ಯ, ಬೇಡು ನೀಡು, ಇಂದು ವಿರುದ್ಧಾರ್ಥಕ ಪದ ನಾಳೆ. 99ನೇದು ಮುಳುಗು ವಿರುದ್ಧಾರ್ಥಕ ಪದ ತೇಲು, ಅಂತ ವಿರುದ್ಧಾರ್ಥಕ ಪದ ಅನಂತ. ಇದಿಷ್ಟು ಸಹ 100 ವಿರುದ್ಧಾರ್ಥಕ ಪದಗಳ ಪಟ್ಟಿಯಾಗಿದೆ. I hope ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಿಮಗೆ ಹೆಚ್ಚಿನದಾಗಿ ಅಂತಹ ವೀಡಿಯೋಸ್ಗಳು ಬೇಕು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿದ್ರೆ ಡೆಫಿನೆಟ್ಲಿ ನಾನು ಅಂತಹ ವೀಡಿಯೋಸ್ಗಳನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you friends.